ಶಲಾಕಯ ಚಕ್ಷುರ್ಮಿಲಿತಂ ಯಸ್ಯ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದಿಂದ ಕುರುಡನಾದವನ ಕಣ್ಣುಗಳನ್ನು ಜ್ಞಾನಾಂಜನವೆಂಬ ಶಸ್ತ್ರದಿಂದ ತೆರೆಸಿದ ಆ ಸದ್ಗುರುವಿಗೆ ನನ್ನ ನಮಸ್ಕಾರಗಳನ್ನು ತಿಳ್ಕೊಂಡು, ದೇವದೇವನಾಗಿರುವಂತಹ ಪರಮೇಶ್ವರ ಸ್ಕಂದ ಪುರಾಣದ ಗುರುಗೀತೆಯಲ್ಲಿ ಹೇಳಿರುವಂತೆ ಪ್ರಥಮದಲ್ಲಿ ಪ್ರಾತಸ್ಮರಣೀಯರು ನನ್ನ ನಿಮ್ಮೆಲ್ಲರ ಆರಾಧ್ಯ ಸದ್ಗುರುಗಳಾಗಿರುವಂತಹ ರಾಯಲಿಂಗೇಶ್ವರ ಮಹಾಪ್ರಭುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಇವತ್ತು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಬೆನಕಟ್ಟಿ ಗ್ರಾಮದಲ್ಲಿ ಸದ್ಗುರು ಸಮರ್ಥ ರಾಯಲಿಂಗೇಶ್ವರ ಮಹಾಪ್ರಭುಗಳಿಂದ ಉಪದೇಶವನ್ನು ಪಡ್ಕೊಂಡು ಅವರ ಸೇವೆಯನ್ನು ಮಾಡೋದ್ರ ಜೊತೆಗೆ ಇವತ್ತಿನವರೆಗೂ ಗುರು ಕೊಟ್ಟ ನಾಮಸ್ಮರಣೆಯನ್ನ, ಗುರುಗಳು ಹೇಳಿರ್ತಕ್ಕಂಥ ನೀತಿಯನ್ನ ಪಾಲನೆ ಮಾಡೋದ್ರ ಜೊತೆಯಲ್ಲಿ ಇವತ್ತು ತಮ್ಮ ಮನೆಯ ಮುಂದೆ ಯಾವ ನಮ್ಮ ನಾಡಿನಲ್ಲಿ ಬಹಳಷ್ಟು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರ ಇವರ ಸ್ಮರಣಾರ್ಥವಾಗಿ ಶಿವ ಮಹಾಶಿವರಾತ್ರಿಯ ನಿಮಿತ್ತವಾಗಿ ಒಂದು ದಿನದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಇಲ್ಲಿಯವರೆಗೆ ಈ ಕಾರ್ಯಕ್ರಮವನ್ನು ಕುರಿತು ಒಂದು ತಾಸುಗಳ ಪರ್ಯಂತರ ಮಾತನಾಡಿರ್ತಕ್ಕಂಥ ಪ್ರಶಾಂತ್ ಮಹಾರಾಜರಲ್ಲಿ ಹಾಗೂ ನಮ್ಮ ಇನ್ನೊಬ್ಬ ಶರಣರಲ್ಲಿ, ನಮ್ಮ ಅಪ್ಪಣ್ಣ ಮಹಾರಾಜರಲ್ಲಿ ಅವರವರೆನ್ನದೇ ಈ ವೇದಿಕೆ ಮೇಲೆ ಈ ಸಭಾಮಂಟಪದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಸ್ವರೂಪಿಗಳೇ, ತಾಯಂದಿರೇ, ತಮ್ಮೆಲ್ಲರಿಗೂ ಪ್ರಣಾಮಗಳನ್ನು ಸಲ್ಲಿಸಿ. ಏಯ್ ಕೈ ಕಟ್ರೆಲ್ಲಾರು ಇದ ಕೊಡು, ಎದ್ ಕೊಡ್ರಲ್ಲ. ಇವತ್ತು ಮಹಾಶಿವರಾತ್ರಿಯ ಅಂಗವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮ ಪ್ರತಿ ವರ್ಷ ನನಗೆ ಫೋನ್ ಮಾಡಿ ಬರಲಿಕ್ಕೆ ಒತ್ತಾಯ ಮಾಡ್ತಿದ್ರು, ಆದರೂ ನನಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಇವತ್ತು ಇದು ಐದನೇ ಕಾರ್ಯಕ್ರಮ ಬೆಳಗಿನಿಂದ. ಭಾಳಷ್ಟು ನನಗೆ ಸುಸ್ತಾಗಿರೋದ್ರಿಂದ, ಯಾಕಂತಂದ್ರೆ ನಲವತ್ತೇಳು ಮಠಗಳು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ನಮ್ಮ ಮಠಗಳನ್ನು ನೋಡೋದ್ರ ಜೊತೆಗೆ ಮತ್ತೆ ಬೇರೆ ಕಾರ್ಯಕ್ರಮಗಳನ್ನು ನೋಡಿಕೊಳ್ಳೋದ್ರಲ್ಲಿ ನಾವು ಭಾಳಷ್ಟು ಸಮಯ ಸಿಗದೇ ಇರೋದ್ರಿಂದ ನಮ್ಮ ರಂಗಪ್ಪ ಸುನಗದವರು ಪ್ರತಿ ವರ್ಷ ನನಗೆ ಭಾಳ ಒತ್ತಾಯ ಮಾಡ್ತಿದ್ರು. ಅದಕ್ಕೆ ಮಲ್ಲಿಕಾರ್ಜುನ ಮಹಾರಾಜರು ಈ ವರ್ಷ ನೀವು ಹೋಗಬೇಕು, ಅವ್ರದ್ದೇನೋ ಮೊಮ್ಮಕ್ಕಳದ ಜಗಳ ತೆಗೆಯುವಂಥ ಕಾರ್ಯಕ್ರಮ ಅದ, ರಾತ್ರಿ ತಮ್ಮದು ಆಶೀರ್ವಚನ ಆಗಬೇಕು ಅಂತೇಳಿ ಭಾಳಷ್ಟು ಒತ್ತಾಯ ಮಾಡೋದ್ರಿಂದ ನಾಳೆ ಬೆಳಗ್ಗೆ ನಾನು ಪ್ರತಿ ವರ್ಷ ಕೊಪ್ಪಳದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಮ್ಮ ಮಠದಲ್ಲಿ ನಡೀತಾ ಇರೋದ್ರಿಂದ ಕೊಪ್ಪಳದ ಹತ್ರ ಅಲ್ಲಿ ಟೋಲ್ಗೇಟ್ ಬರುತ್ತಿಲ್ಲ, ಕೋ ತೋಪಲ್ಕಟ್ಟೆ ಅಂತ, ಅದಕ್ಕೆ ಬೆಳಗ್ಗೆ ಬೇಗ ಅಥವಾ ಈಗ ರಾತ್ರಿ ಬಿಟ್ಟರು ಒಳ್ಳೆಯದನ. ಯಾಕಂತಂದ್ರೆ ಈ ಭಾಗದಲ್ಲಿ ಬಹುಶಃ ಬೆನಕಟ್ಟಿಗೆ ಬಂದು ನಾನು ಭಾಳ ವರ್ಷ ಆಗಿರ್ಬೋದು, ಒಂದು ಐದಾರು ವರ್ಷ ಆಗಿರ್ಬೋದು, ಹತ್ತು ವರ್ಷ. ಯಾಕಂದ್ರೆ ಜ್ಞಾನಿಗಳು ಮಹಾತ್ಮರು ಅಂತಂದ್ರೆ ಹೇಗಿರ್ತಾರತ್ತಂದ್ರೆ ಸಮರ್ಥ ರಾಮದಾಸರು ಒಂದ್ಸಲ ಪೂರ್ವಕ್ಕೆ ಮುಖ ಮಾಡಿ ಹೊಂಟಿದ್ರಂತ. ಹೊಂಟಾಗ ಅದು ಪಶ್ಚಿಮದಿಂದ ಗಾಳಿ ಇತ್ತು, ಅವ್ರ ತಲೆಯೊಳಗೆ ಜಟ್ ಚಟ ಇದ್ದು, ಆ ಗಾಳಿ ಕೂದಲೆಲ್ಲ ಬಂದು ಮುಖದ ಮುಂದೆ ಬೀಳ್ತಿದ್ವು ಅಂತ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೆ ಸಾಕಾಯ್ತಂತ ಅವ್ರಿಗೆ. ಅವಾಗ ಈ ಕಡೆ ಹೋಗ್ಬೇಕಂತ ನಾ ಯಾರಿಗೇನು ಬಾಂಡ್ ಬರೆದು ಕೊಟ್ಟಿನಿ ಅಂದ ಅಂದ್ರತ್ತ ಅವರು. ಭಾಳ ಈ ಕಡೆ ಹೊಂಟು ಬಿಟ್ರತ್ತ, ಗಾಳಿ ಕಡೆ ಮುಖ ಮಾಡಿ ಹೊಂಟು ಕೂಡಲೇ ಕೂದಲೇ ಮುಂದೆ ಮುಖದ ಮುಂದೆ ಬರ್ತಾವು, ಬರುದಿಲ್ಲ. ಆಗ ಹೋಗಿ ಜಗತ್ತನ್ನ ಸಂಚಾರ ಮಾಡ್ತಾ ಮಾಡ್ತಾ ಹೋದಾಗ ಸಮರ್ಥರು ಮುಂದೆ ಶಿವಾಜಿ ಭೇಟಿಯಾದ, ಕಲ್ಯಾಣಿ ಭೇಟಿಯಾದ, ಬೋಳ್ಯಾರಾಮ್ ಭೇಟಿಯಾದ, ಸಾಕಷ್ಟು ಎರಡು ನೂರು ಸಮಾಸಗಳುಳ್ಳಂಥ ಅದ್ಭುತ ದಾಸಬೋಧ ಗ್ರಂಥವನ್ನ ಸಮರ್ಥ ರಾಮದಾಸರು ಬರೆದ್ರು. ಯಾವುದಕ್ಕಾಗಿ ಬರೆದ್ರು ಅಂತಂದ್ರೆ ಜಗತ್ತಿನ ಕಲ್ಯಾಣಕ್ಕಾಗಿ ಆ ಗ್ರಂಥವನ್ನ ರಚನೆ ಮಾಡಿದ್ರು ಅವರು.
ಮನುಷ್ಯ ಆದಿ ಅಧ್ಯಾತ್ಮ ನಿರೂಪಣ, ದುಸರೇತೆ ರಾಜಕಾರಣ, ತಿಸರೇತೆ ಸಾವದಪಣ ಸರ್ವ ವಿಷಯ ಅಂತ ಬರೆದ್ರು. ಸಮರ್ಥರು ಏನು ಉಪದೇಶ ಮಾಡ್ತಾರಂತಂದ್ರ, ಪ್ರತಿಯೊಬ್ಬ ಮನುಷ್ಯ ಮೊದಲು ಅಧ್ಯಾತ್ಮವನ್ನ ಮಾಡಬೇಕು, ಆದಿ ಅಧ್ಯಾತ್ಮ ನಿರೂಪಣ, ದುಸರೇತೆ ರಾಜಕಾರಣ, ತಿಸರೇತೆ ಸಾವದಪಣ ಸರ್ವ ವಿಷಯ ಅಂತ. ನಮ್ಮ ಮಠದೊಳಗೆ ಒಂದ್ಸಲ ಮಹಾರಾಷ್ಟ್ರದವರು ಅವ್ರು ಯಾರು ಜಗತಾಪ ಮತ್ತು ನಮ್ಮ ಭಾಗದ ಶಾಸಕರು ಎಲ್ಲರೂ ಕೂಡಿದ್ರು, ಮತ್ತು ಸ್ವಾಮೀಜಿಗಳಿದ್ರು. ಆ ಮಹಾರಾಷ್ಟ್ರದೊಳಗೆ ಒಂದ್ ಸ್ವಲ್ಪ ಆ ಜಗತಾಪ ಅಂದ್ರೆ ಹೊರಟ, ಇವ್ರಿಗೆ ಗೊತ್ತದ, ಇವ್ರ ಎಮ್ ಎಲ್ ಎ ಮಾಜಿ. ಈ ರಾಜಕಾರಣಿಗಳನ್ನ ಸ್ವಾಮಿಗಳನ್ನ ಯಾಕೆ ವೇದಿಕೆ ಮೇಲೆ ಕೂಡ್ಸ್ಯಾರ ಅಂತ ಭಾಷಣದಾಗ ಮಾತಾಡ್ಬಿಟ್ಟವ್ ನನಗ. ಹಿಂದಗಡೆ ನಾ ಮಾತಾಡೋ ಮುಂದೆ ಹೇಳ್ಬಿಟ್ಟೆ, ಇವತ್ತಿನ ರಾಜಕಾರಣ ಏನಾಗಕತ್ತೈತಿ ಅಂದ್ರ ಧರ್ಮ ಬಿಡಾಕತ್ತೈತಿ, ಅದಕ್ಕೆ ಧರ್ಮ ಬಿಟ್ಟು ರಾಜಕಾರಣ ಮಾಡಬಾರ್ದು ಅನ್ನೋ ಸಲಾಗಿ ರಾಜಕಾರಣಿಗಳನ್ನ ಧರ್ಮದ ವೇದಿಕೆ ಮೇಲೆ ಕರ್ಕೊಂಡು ಬಂದೀವಿ ಅಂತ ಹೇಳಿದೆ ನಾ. ಅವಾಗ ತಾನೇ ಚಪ್ಪಾಳೆ ಬಿಡಾಕತ್ತಿದವ. ಯಾಕಂತಂದ್ರ ಧರ್ಮದೊಳಗೆ ರಾಜಕಾರಣ ಇರಬಾರ್ದು, ಆದ್ರೆ ರಾಜಕಾರಣದಲ್ಲಿ ಧರ್ಮ ಇರ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಏನಾದ್ರೂ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯದ. ಇವತ್ತ ಎಲ್ಲ ಕಡೆಗೆ ನಾವು ನೋಡ್ತಿರ್ತೀವಿ, ಏನಾಗ್ಯದಪ್ಪ ಅಂತಂದ್ರ ಅವರವರ ಮನವೊಲಿದುದ್ದೇ ಅವರವರಿಗೆ ಬ್ರಹ್ಮ. ಇವತ್ತು ಯಾರು ಸಣ್ಣವರಿಲ್ಲ, ಎಲ್ಲರೂ ಕೇಳಿದ್ರೆ ನಾನೇ ದೊಡ್ಡವ ಅನ್ನುವಂಥ ಸ್ಥಿತಿ ಬಂದ್ಬಿಟ್ಟೈತಿ ಇವತ್ತ. ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆಗಿರ್ತಕ್ಕಂಥ ಅಹಂಕಾರದಲ್ಲಿರುವುದರಿಂದ ಸಮರ್ಥರ ಅದಕ್ಕೆ ಹೇಳಿದ್ರು ಅವರು, ದೇಹ ಬುದ್ಧಿಸ ನಿಶ್ಚಯೋ ಜಾಡಳೆ ನಾತ್ಯ ಜ್ಞಾನಕಲ್ಪ ಅಂತ ಕಾಳಿ ಕಳೆಯರ ಅಂತ. ಎಲ್ಲಿಯವರೆಗೆ ಮನುಷ್ಯನಿಗೆ ಅಹಂಕಾರ ಹೋಗುವುದಿಲ್ಲ, ದೇಹಾಭಿಮಾನ, ದ್ರವ್ಯಾಭಿಮಾನ, ಜಾತ್ಯಾಭಿಮಾನ, ಕುಲಾಭಿಮಾನ, ಅದಕ್ಕೆ ಹೇಳಿದ್ರು ಅಭಿಮಾನ ಸೋಡಾವ ಮೋಕ್ಷ ರೋಕಡಾವ ಅಂತ. ಮನುಷ್ಯ ಇವೆಲ್ಲ ಅಭಿಮಾನಗಳನ್ನು ಬಿಡಬೇಕು, ಅಂದಾಗ ಮಾತ್ರ ಏನಾದರೂ ಸನ್ಮಾರ್ಗದ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದ. ಯಾಕಂತಂದ್ರ ಏಯ್ ಯಾಕೆ ಮಾತಾಡ್ತೀರಿ ಹುಡುಗರು ಮಾಡೋದು, ಎಷ್ಟೆಲ್ಲ ಮಾತಾಡ್ತಾರೆ ಇವರು, ದೂರ ದೂರ ಕೊಡ್ರಿ ನೀವು. ಇವ್ರು ಯಾಕೆ ಮಾತಾಡ್ತಾರೆ ಗೊತ್ತೈತೆ ನಿಮಗ? ಇವ್ರ ತಪ್ಪಲ್ಲ, ಅದು ತಪ್ಪು ಇವ್ರದಲ್ಲ. ಇವ್ರನ್ನ ಹಡಿಬೇಕಾದ್ರೆ ಪ್ರಪಂಚ ಏನ್ ಮಾಡ್ಯಾರಲ್ಲ ಅವ್ರು ಜಗಳ ಆಡ್ಕೊತ ಬಾಳೆ ಮಾಡ್ಯಾರ, ಅದಕ್ಕೆ ಮಾತಾಡ್ತಾರೆ ಇವ್ರು. ನಾ ಹೇಳಂಗಿಲ್ಲ ಅದನ್ನ. ಮಕ್ಕಳು ಆಡಿಸುವಾಗ, ಅಕ್ಕರದಿ ಮಡದಿಯೊಡನೆ ನಲಿಯುವಾಗ, ಬೆಕ್ಕುವಾಗ, ಆಕಳಿಸುವಾಗ, ಗಜ ಪಲ್ಲಕ್ಕಿ ತುರಗವ ನೇರಿ ಮೆರೆಯುವಾಗ, ದೇವಕಿಯ ತನಯನ ನೆನೆದ ಭಕ್ತ ಸಿಗನೆಂದೆಂದಿಗೂ ಯಮನದೂತರೆಲ್ಲೆಲ್ಲಿ ಹುಡುಕಿದರು.
ನಾವೇನ್ ಮಾಡ್ಬೇಕಪ್ಪ ಅಂದ್ರ, ಮಕ್ಕಳನ್ನ ಆಡಿಸುವಾಗ ಭಕ್ತ ಪ್ರಹ್ಲಾದ ಹುಟ್ಟಿದ ತಾಯಿ ಏನ್ ಮಾಡ್ತಿದ್ಳು? ಮಲಿ ಕುಡಿಸುವಾಗ ಪರಮಾತ್ಮನ ಸ್ಮರಣೆ ಮಾಡ್ತಿದ್ಳು. ಹೊಟ್ಟಿ ಒಳಗಿದ್ದಾಗ ಸ್ಮರಣೆ ಮಾಡ್ತಿದ್ಳು. ನಾಮಸ್ಮರಣೆ ಒಳಗೆ ಎಷ್ಟು ಶಕ್ತಿ ಅದ. ಇವತ್ತು ಪ್ರಯಾಗರಾಜದೊಳಗ ಒಂದ್ ನೂರ ನಲವತ್ನಾಲ್ಕು ವರ್ಷಕ್ಕ ಏನ ಮಹಾಕುಂಭ ನಡೆದದ, ಅದನ್ನ ದಾಸೋಹದೊಳಗ ಸಮರ್ಥರು ಎಷ್ಟು ಸುಂದರವಾಗಿ ಬರ್ದಾರಂದ್ರ, ನಾಮಾತ ಮಹಿಮಾ ಜಾಣೆ ಶಂಕರ, ಜನ ಉಪದೇಶಿ ವಿಶ್ವೇಶ್ವರ, ವಾರಣಾಸಿ ಮುಕ್ತಿ ಕ್ಷೇತ್ರ ರಾಮನಾಮೆ ಕರುಣಿ, ಸಾಧು ದರ್ಶನೆ ಪಾವನ ತೀರ್ಥ, ಪುರ್ತೆ ತ್ಯಾತೆ ಮನೋರಥ, ಸಾಧು ನ ಏತ ಜನೆ ವ್ಯರ್ಥತೆಯ ಪುಣ್ಯಕ್ಷೇತ್ರಾಶಿ ಅಂತ ಬರ್ದಾರ. ಏನ್ ಬರ್ದಾರು? ನದಿ ಏನೀಗ ನಲವತ್ತೈದು ದಿವಸ ಕಾರ್ಯಕ್ರಮ ಮಾಡಕತ್ತಾರಲ್ಲ ಪ್ರಯಾಗರಾಜದೊಳಗ, ನಲ್ವತ್ತು ನಲವತ್ತೈದು ದಿವಸ ಹರಿತೈತೆ ಏನದ, ಹನ್ನೆರಡು ತಿಂಗಳು ಹರಿತೈತಿ. ಆದ್ರೆ ಈಗ ಯಾಕೆ ಪವಿತ್ರ ಅಂದ್ರ ಅದಕ್ಕ? ಈಗ ಯಾಕೆ ಪವಿತ್ರ ಅಂದ್ರೆ ಬೇಕಲ್ಲ. ನಾನು ನಿನ್ನೆ ರಾತ್ರಿನೇ ಬಂದಿದ್ದೀನಿ. ನಾನು ಹೋಗ್ಬೇಕಂತ ಹೋಗಿರ್ಲಿಲ್ಲ, ಅದು ಬಹಳ ಒತ್ತಾಯ ಮಾಡಿ ಸ್ವಾಮೀಜಿಗಳೆಲ್ಲ ಕೂಡ ಕರ್ಕೊಂಡು ಹೋದ್ರು. ನಾನು ಮಠಕ್ಕೆ ಗಾಡಿ ತೊಗೊಂಡು ಹೋದ್ರೆ ನಾನು ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಹೇಳ್ತೀನಿ, ಭಾರತದ ಇತಿಹಾಸದೊಳಗ ಬಹಳ ಜನ, ಬಹಳ ಎಲ್ಲಾರ ಪಕ್ಷದವ್ರು ನಮ್ಮವ್ರನ, ಎಲ್ಲರೂ ಭಾರತೀಯರಲ್ಲ, ಎಲ್ಲಾ ಪಕ್ಷದವರು ಮುಖ್ಯಮಂತ್ರಿ ಆಗ್ಯಾರ, ಎಲ್ಲಾ ಪಕ್ಷದವರು ಪ್ರಧಾನಮಂತ್ರಿಗಳಾಗ್ಯಾರ. ಆದ್ರೆ ಇವತ್ತಲ್ಲಿ ಬ್ರಿಡ್ಜ್ ಮೇಲೆ ನಿಂತು ನೋಡಿದ್ರ ರಾತ್ರಿ ಹನ್ನೆರಡು ಗಂಟೆಗೆ ನಾನು ನೋಡಿದೆ, ಎಷ್ಟು ದೂರ ದೃಷ್ಟಿ ಕಾಣ್ತದ ಅಷ್ಟೆಲ್ಲ ವ್ಯವಸ್ಥೆ. ನಲವತ್ತು ಕೋಟಿ ಜನರಿಗೆ ಎಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಯಾರಂದ್ರ, ಇಡೀ ರಾತ್ರಿ ಎಲ್ಲ ನಾ ರೌಂಡ್ ಹಾಕಿದೆ. ಯಾಕಂದ್ರೆ ನನ್ನ ನಿಮ್ಗೊಂದು ವಿಷಯ ಗೊತ್ತಿರ್ಲಿ, ಇವತ್ತ ಅಲ್ಲಿರ್ತಕ್ಕಂಥ ಡಿ ಸಿ ಮತ್ತು ಎಸ್ ಪಿ ಕರ್ನಾಟಕದವ್ರು ಅದಾರ ಗೊತ್ತಿರ್ಲಿ, ನನ್ನ ಪ್ರೊಡಕ್ಷನ್ ಇತ್ತು. ಯಾವ ಜಾಗದೊಳಗಂದ್ರ ನಾ ನಾ ಸ್ನಾನ ಮಾಡುವಾಗ ಫೋಟೋ ತೆಗೆದು ವಿಡಿಯೋ ಮಾಡಿ ಬಿಟ್ಟಾರ ನೋಡ್ರಿ, ಅಲ್ಲಿ ಯಾರು ಇಲ್ಲ. ಅಪ್ಪವ್ರು ನೀವು ಅಷ್ಟು ಗದ್ದಿರ್ಲಿಲ್ಲ, ಹೆಂಗ್ ಜಾಗ ಮಾಡ್ರಿ ಅಂತ ಕೇಳಿದ್ರು. ಯಾವ ಜಾಗದೊಳಗ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳು ಸ್ನಾನ ಮಾಡಿದ್ರು ಅದೇ ಜಾಗದೊಳಗ ನಾ ಸ್ನಾನ ಮಾಡಿದ್ದೆ. ಯಾಕಂದ್ರೆ ನನಗೆ ಅಷ್ಟು ಸ್ಪೆಷಲ್ ಎಲ್ಲಿತ್ತು, ವಿ ಐ ಪಿ ಒಳಗಡೆ ಕರ್ಕೊಂಡು ಹೋಗಿದ್ರು. ಒಳಗ ಕನಿಷ್ಠ ಅಂದ್ರೆ ಯಾರಾದ್ರೂ ಹತ್ತು ಕಿಲೋಮೀಟರ್ ನಡಿಬೇಕಂದ್ರೆ ಸ್ನಾನ ಮಾಡಕ್ಕಲ್ಲಿ ಜಾಗ ಸಿಗ್ತದ. ಯಾಕ ಮಾತನ್ನ ಹೇಳ್ತಾ ಇದೀನಿ ಅಂತಂದ್ರ, ಸಮರ್ಥರು ಬಹಳ ಸ್ಪಷ್ಟವಾಗಿ ಹೇಳ್ಯಾರ ದಾಸಬೋಧದಲ್ಲಿ, ಧರ್ಮ ಸ್ಥಾಪನೆಚೆ ಜೆ ನರ ತೇ ಕೇವಳ ಈಶ್ವರಿ ಅವತಾರ ಜಾಲೆ ಆಹೇತ್ ಪುಡೆ ಹೋಣಾರ ಜೇನೆ ಈಶ್ವರಾಚಿ ಅಂತ. ಧರ್ಮ ಸ್ಥಾಪನೆಗಾಗಿ ಯಾರು ಹುಟ್ಟಿ ಬಂದಾರ ಅವ್ರ ಪ್ರತ್ಯಕ್ಷ ಪರಮಾತ್ಮನ ಅವತಾರಿಗಳದಾರಂತ ಸಮರ್ಥರು ಹೇಳ್ತಾರ. ಇವತ್ತು ಧರ್ಮದ ಹೆಸರ ಮೇಲೆ ನಾವೇನ್ ಮಾಡಕತ್ತೀವಿ? ಹ ಧರ್ಮದ ಹೆಸರ ಮೇಲೆ ನಾವೇನ್ ಮಾಡಕತ್ತೀವಿ? ಇದು ನಮಗ ನಮ್ದು ನನಗ ಗೊತ್ತಾ, ನಿಮ್ದು ನಿಮಗ ಗೊತ್ತಾ? ನಿಮ್ದು ನನಗೆ ಹೇಳಕ್ ಬರೋದಿಲ್ಲ, ನಂದು ನೀವು ಹೇಳಬೇಕು ಅವಶ್ಯಕತೆ ಬಿದ್ದಿಲ್ಲ. ಯಾಕಂದ್ರೆ ಸಕಲ ಪಾಪಗಳಲ್ಲಿ ಪರನಿಂದೆ ವದಿಕ ಅಂತ ಹೇಳಿದ್ರು. ಎಲ್ಲಾ ಪಾಪದೊಳಗೆ ಇನ್ನೊಬ್ರದ್ದು ಮಾತಾಡೋದು ದೊಡ್ಡ ಪಾಪ. ಇದು ನಮಗೆಲ್ಲ ಗೊತ್ತಿರ್ಬೇಕು. ಕಬೀರದಾಸ್ ಎಂತ ಮಾತು ಬರ್ದ, ನಿಂದಕರಿಗೊಂಡು ಕುಟೀರನ್ನು ಕಟ್ಟಿ ಮನೆ ಮುಂದಿರ ಕೊಡಿರಿ, ನಿಮ್ಮ ನಿಂದ ಮಾಡೋರ್ ನಿಮ್ಮ ಮನೆ ಮುಂದೊಂದು ಮನೆ ಕಟ್ಸಿಕೊಡ್ರಿ ಅಂತ.
ಹ ನಿಮ್ ಕಡೆ ಏನ್ ಬಿಡ್ರಿ ನೀರಾವರಿ ಐತಿ, ನಮ್ ಕಡೆ ಮಡ್ಡಿ. ನಮ್ ಕಡೆ ಪಂಚಾಯತಿ ಆಗೋದು ಮನಿ ಬಂದು ಅಂದ್ರೆ ಲಿಸ್ಟ್ ನೋಡ್ತಾರ್ರಿ, ಏ ಈ ಮಗನ ಹೆಸರು ತೆಗಿಯೋ ನಮ್ಗೆ ಎಲೆಕ್ಷನ್ ವಿರೋಧ ಮಾಡ್ಯಾರ ಅಂತಿರ್ತಾರ. ಕಬೀರದಾಸರಂತಾರ, ನಿಮ್ಗೆ ಯಾವ ವಿರೋಧ ಮಾಡ್ಯಾರ ಅವಾಗ ಮೊದಲು ಕಟ್ಸ್ಕೊಡ್ರಿ ಅಂತ ಕಬೀರದಾಸರು ಹೇಳ್ತಾರ. ಜ್ಞಾನಿಗಳ ಲಕ್ಷಣ ಏನಂದ್ರ ಅಡಮಾರ್ಗಿ ಕೋಣ ಜನತಿ ಜಾತಿಲ ತ್ಯಾತನಿ ಕಾಡಿಲ ತೋಚಿ ಜ್ಞಾನಿ. ಅಡಮಾರ್ಗದಿಂದ ನಡೀತಕ್ಕಂಥವ್ರು ಸನ್ಮಾರ್ಗಕ್ಕೆ ತರಾವ್ ಯಾವಂದ್ರ ಅವನೇ ನಿಜವಾದ ಜ್ಞಾನಿ. ಇವತ್ತು ನಾವು ಸ್ವಾಮಿಗಳು ಹೆಂಗಾಗ್ಯಪ್ಪ ಅಂದ್ರ ಹತ್ತ ಇಪ್ಪತ್ತು ಕೊಟ್ರೆ ನೋಡಂಗಿಲ್ಲ, ನೂರ ಎರಡ್ನೂರು ಕೊಟ್ರೆ ಆರಾಮದೇನ, ಹಸಿರು ನೋಟ ಕೆಂಪು ನೋಟ ಕೊಟ್ರೆ ಕಲ್ಯಾಣ ಮಸ್ತು. ಎಷ್ಟು ಉದ್ದಾರ ಆದಿ ಜಗತ್ತು. ಹ? ಏನ್ ಹೇಳಿದ್ರು ಮಹಾತ್ಮರು? ಧರ್ಮ ಸ್ಥಾಪನೆ ತೇ ಜೈನರ ತೇ ಕೇವಲ ಈಶ್ವರಿ ಅವತಾರ. ಜಾಲೆ ಅಂದ್ರೆ ಹಿಂದ ಆಗ್ಯಾರ, ಆಯೇತ್ ಪುಡೆ ಹೋಣಾರ ಜೈನ ಈಶ್ವರಾಸಿ. ಒಂದ್ ಕಡೆ ಯಾರೇ ಮಲಮೂತ್ರ ವಿಸರ್ಜನೆ ಮಾಡಿರ್ಬೇಕಲ್ಲ, ನಲವತ್ತು ಕೋಟಿ ಜನ ಇರ್ಬೇಕಂದ್ರ ಬಹುಶಃ ಎಷ್ಟು ಕಿಲೋಮೀಟರ್ ಇತ್ತ ಗೊತ್ತಿಲ್ಲ ಅದು. ನಾನು ಓದಿದ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಒಳಗ. ಆ? ಒಂದು ಜಾಗದೊಳಗು ಒಂದಿಷ್ಟು ಹೊಲಸಿಲ್ಲ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಇರೋ ತನಕ ನೋಡ್ರಿ ಗೊತ್ತಿರ್ಲಿ, ಯಾವುದೇ ಮನಿ ಇರ್ಲಿ ಯಾವುದೇ ಊರಿರ್ಲಿ. ಇವತ್ತು ರಂಗಪ್ಪನ ಉದಾಹರಣೆ ತೋರಿ. ಒಂದು ಮಾತನ್ನ ಹೇಳ್ತೀನಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ, ಬಹಳ ಟೈಮ್ ಆಗೈತಿ, ನಾ ಬಹಳ ಮಾತಾಡೋದಿಲ್ಲ. ರಂಗಪ್ಪ ಇರುವರೆಗೆ, ರಂಗಪ್ಪ ಸುನಗದಿರುವರೆಗೆ ರಂಗಪ್ಪನ ಮಹಿಮೆ ರಂಗಪ್ಪನಿಗೆ ಯಾರಿಗೂ ಗೊತ್ತಾಗುದಿಲ್ಲ.